ನಮಸ್ತೆ ವೀಕ್ಷಕರೇ, the great ಕಿಚನ್ಗೆ ಸ್ವಾಗತ. ಮನಿದಾಗ ಸ್ಟ್ರಾಬೆರಿ ಹಣ್ಣಿದ್ವು, ಹೀಗಾಗಿ strawberry milk shake ಮಾಡೋದು ಹೆಂಗೆ ಅಂತ ತೋರಿಸಿದ್ರಾತ ಅಂತ ಇವತ್ತು ಆ ರೆಸಿಪಿ ಮಾಡಿ ತೋರ್ಸಾತೇನಿ. Strawberry milk shake ಅಂತೂ ಎಲ್ಲರಿಗೂ ಭಾಳ ಇಷ್ಟ ಆಗ್ತಿರ್ತೈತಿ, ಹಂಗೆ ಮಾಡೋದು ಭಾಳ ಈಸಿ ಐತಿ. ಅದನ್ನು ಬರ್ರಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒಂದು ಬೌಲ್ ಆಗುವಷ್ಟು ಸ್ಟ್ರಾಬೆರಿನ ನಾನು ಕಟ್ ಮಾಡಿ ಹಾಕ್ಕೊಂಡೇನಿ ಮತ್ತು ಎರಡರಿಂದ ಮೂರು ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡೇನಿ. ಮಿಲ್ಕ್ ಶೇಕ್ಸ್ ಸ್ವಲ್ಪ ಮೈಲ್ಡಾಗೇ ಇರಬೇಕು, ತೀರಾ ಸಕ್ಕರೆ ಇರಬಾರ್ದು. ಮತ್ತು ಒಂದು ಬೌಲ್ ಅಂದ್ರೆ ಒಂದು ಗ್ಲಾಸ್ ಆಗುವಷ್ಟು ಹಾಲು ಹಾಕ್ಕೊಂಡೇನಿ ಮತ್ತು ಒಂದು ಸ್ಕೂಪ್ ಅಂದ್ರೆ ಎರಡು ಟೀ ಸ್ಪೂನ್ ಆಗುವಷ್ಟು ಐಸ್ ಕ್ರೀಮ್ ಹಾಕ್ಕೊಂಡೇನಿ. ಮತ್ತು ಒಂದು ಸ್ವಲ್ಪ ಚಿಲ್ ಇರಬೇಕಲ್ಲ, ಅದಕ್ಕೆ ಐಸ್ ಕ್ಯೂಬ್ಸ್ ಹಾಕೊಳತ್ತೇನೆ. ಈಗ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಗ್ರೈಂಡ್ ಮಾಡ್ಕೊಂಬಿಡ್ರಿ. ಅರ್ಧದಿಂದ ಒಂದು ನಿಮಿಷ ಗ್ರೈಂಡ್ ಮಾಡ್ಕೊರಿ ಅದನ್ನ. ಸ್ಟ್ರಾಬೆರಿ ಎಲ್ಲ ಸ್ಮ್ಯಾಶ್ ಆಗಬೇಕಲ್ಲ ಅವು. ಈಗ ಇದು strawberry juice ರೆಡಿ ಆಯ್ತು. ಎಷ್ಟು ಈಸಿ ಐತ್ಲ ಮಾಡೋದು ಮತ್ತು ಅಷ್ಟು ಟೇಸ್ಟಿನೂ ಆಗಿರ್ತೈತಿ. ಹೆಂಗಿದ್ರು ಬ್ಯಾಸ್ಗೆನೂ ಬಂತು, ಒಂದ್ಸಲ ಟ್ರೈ ಮಾಡಿರಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡೇನಿ. ಇಷ್ಟ ಆಗಿದ್ರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ. ಹಂಗೆ ನಮ್ಮ ಚಾನಲ್ನ ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ನಮಸ್ತೆ.